ಸಮವಿಲ್ಲ ಸೃಷ್ಟಿಯಲಿ ನರನಂತೆ ನರನಿಲ್ಲ, ಕ್ಷಮೆಯುಮವಳೊಳಗಿಲ್ಲ, ಕರ್ಮದಂತೆ ಫಲ ಕ್ರಮವೊಂದ ನೀಮಾಗಿಸಿರಿ ನೋಳ್ಪೆನಾನೆನುತೆ ನಮಗವಳ್ ಪ್ರತಿಸ್ಪರ್ಧಿ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸತ್ಯಗಳನ್ನು ಬಹಳ ಸರಳವಾಗಿ ಹಾಗೂ ಆಳವಾಗಿ ತಿಳಿಸುತ್ತದೆ. ಅವರು ಸೃಷ್ಟಿಯಲ್ಲಿರುವ ವೈವಿಧ್ಯತೆ, ಮಾನವನ ಸ್ವಭಾವ ಮತ್ತು ಕರ್ಮಫಲದ ಸಂಬಂಧದ ಬಗ್ಗೆ ಮಾತನಾಡುತ್ತಾರೆ. ಸಮವಿಲ್ಲ ಸೃಷ್ಟಿಯಲಿ ಎಂಬ ವಾಕ್ಯದ ಮೂಲಕ ಮಂಕುತಿಮ್ಮನವರು ಈ ಲೋಕದಲ್ಲಿ ಯಾವುದೂ ಸಮಾನವಾಗಿಲ್ಲ ಎಂಬ ಸತ್ಯವನ್ನು ಹೇಳುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಂದು ಜೀವಿ, ಪ್ರತಿಯೊಂದು ವಸ್ತು ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿರುತ್ತದೆ. ಈ ವೈವಿಧ್ಯತೆಯೇ ಸೃಷ್ಟಿಯ ಸೌಂದರ್ಯ. ಇದು ಸೃಷ್ಟಿಯ ಅಂದವನ್ನು ಹೆಚ್ಚಿಸುತ್ತದೆ. ನರನಂತೆ ನರನಿಲ್ಲ ಎಂಬ ವಾಕ್ಯದ ಮೂಲಕ ಮಾನವರ ಸ್ವಭಾವದ ಬಗ್ಗೆ ಮಾತನಾಡುತ್ತಾರೆ. ಎಲ್ಲ ಮಾನವರು ಒಂದೇ ರೀತಿಯವರಲ್ಲ. ಪ್ರತಿಯೊಬ್ಬರಲ್ಲಿ ವಿಭಿನ್ನವಾದ ಗುಣಗಳು, ಆಸೆಗಳು ಮತ್ತು ಆಲೋಚನೆಗಳು ಇರುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕರ್ಮದ ಅನುಸಾರವಾಗಿ ಫಲವನ್ನು ಅನುಭವಿಸುತ್ತಾನೆ ಎಂದು ಕವಿ ಹೇಳುತ್ತಾರೆ. ಕ್ಷಮೆಯುಮವಳೊಳಗಿಲ್ಲ ಎಂಬ ವಾಕ್ಯದ ಮೂಲಕ ಕ್ಷಮೆಯ ಕೊರತೆಯ ಬಗ್ಗೆ ಹೇಳುತ್ತಾರೆ. ಈ ಲೋಕದಲ್ಲಿ ಕ್ಷಮೆ ಎಂಬುದು ಅಪರೂಪ. ಹೆಚ್ಚಾಗಿ ಕೋಪ, ದ್ವೇಷ ಇವೇ ಮೇಲುಗೈ ಸಾಧಿಸುತ್ತವೆ. ಕರ್ಮದಂತೆ ಫಲ ಎಂಬ ವಾಕ್ಯದ ಮೂಲಕ ಕರ್ಮಫಲದ ಸಿದ್ಧಾಂತವನ್ನು ಹೇಳುತ್ತಾರೆ. ನಾವು ಮಾಡುವ ಕೆಲಸಕ್ಕೆ ತಕ್ಕ ಫಲ ಸಿಗುತ್ತದೆ. ನಮಗವಳ್ ಪ್ರತಿಸ್ಪರ್ಧಿ ಎಂಬ ವಾಕ್ಯದಂತೆ ಪ್ರಕೃತಿಯು ನಮಗೆ ಒಂದು ಪ್ರತಿಸ್ಪರ್ಧಿಯಂತೆ. ನಾವು ಪ್ರಕೃತಿಯನ್ನು ಜಯಿಸಲು ಪ್ರಯತ್ನಿಸಿದರೆ ಅದು ನಮ್ಮನ್ನು ಸೋಲಿಸುತ್ತದೆ. ಹಾಗಾಗಿ ನಾವು ಪ್ರಕೃತಿಯೊಂದಿಗೆ ಸಹಜೀವನ ನಡೆಸಬೇಕು. ಪ್ರಕೃತಿಯು ಅತ್ಯಂತ ಶಕ್ತಿಶಾಲಿ. ನಾವು ಪ್ರಕೃತಿಯ ನಿಯಮಗಳಿಗೆ ವಿರುದ್ಧವಾಗಿ ನಡೆದರೆ ಪ್ರಕೃತಿಯು ನಮ್ಮನ್ನು ಶಿಕ್ಷಿಸುತ್ತದೆ. ಈ ಕಗ್ಗವು ನಮಗೆ ಸೃಷ್ಟಿಯ ಬಗ್ಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ. ನಾವು ಪ್ರಕೃತಿಯ ಒಂದು ಭಾಗ ಎಂಬುದನ್ನು ಮರೆಯಬಾರದು. ನಾವು ಪ್ರಕೃತಿಯನ್ನು ಗೌರವಿಸಿದರೆ ಮಾತ್ರ ನಾವು ಸುಖವಾಗಿ ಬದುಕಬಹುದು. ಮಂಕುತಿಮ್ಮನ ಈ ಕಗ್ಗವು ಜೀವನದ ಕಹಿ ಸತ್ಯಗಳನ್ನು ಬಹಳ ಸರಳವಾಗಿ ಹೇಳುತ್ತದೆ. ಅವರು ಮಾನವನ ಸ್ವಭಾವ, ಸಮಾಜದಲ್ಲಿನ ಸಂಬಂಧಗಳು ಮತ್ತು ಕರ್ಮಫಲದ ಬಗ್ಗೆ ಮಾತನಾಡುತ್ತಾರೆ. ಮಂಕುತಿಮ್ಮನ ಈ ಕಗ್ಗವು ವೇದಾಂತದ ತತ್ವಗಳನ್ನು ಸರಳವಾಗಿ ಹೇಳುತ್ತದೆ. ಅವರು ಸೃಷ್ಟಿಯಲ್ಲಿನ ವೈವಿಧ್ಯತೆ, ಮಾನವನ ಸ್ವಭಾವ ಮತ್ತು ಕರ್ಮಫಲದ ಸಂಬಂಧದ ಬಗ್ಗೆ ಮಾತನಾಡುತ್ತಾರೆ. ನಾವು ನಮ್ಮ ಜೀವನವನ್ನು ಹೇಗೆ ಬದುಕಬೇಕು ಎಂಬುದನ್ನು ಇದು ತಿಳಿಸುತ್ತದೆ. ಇಂದಿನ ಜಗತ್ತಿನಲ್ಲಿಯೂ ಪ್ರತಿಯೊಬ್ಬರೂ ಸಮಾನರು ಎಂದು ಹೇಳಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಇದು ಸಂಪೂರ್ಣ ಸತ್ಯವಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ವಿಭಿನ್ನವಾದ ಗುಣಗಳು, ಆಸೆಗಳು ಮತ್ತು ಆಲೋಚನೆಗಳು ಇರುತ್ತವೆ. ಈ ವೈವಿಧ್ಯತೆಯನ್ನು ಗೌರವಿಸುವುದು ಬಹಳ ಮುಖ್ಯ.
ಮಾನವರ ನಡುವಿನ ಪ್ರತಿಸ್ಪರ್ಧೆ ಇಂದು ಹೆಚ್ಚಾಗಿದೆ. ಪ್ರತಿಯೊಬ್ಬರೂ ಯಶಸ್ಸನ್ನು ಸಾಧಿಸಲು ಬಯಸುತ್ತಾರೆ. ಆದರೆ ಯಶಸ್ಸು ಎಂದರೆ ಕೇವಲ ಹಣ ಅಥವಾ ಅಧಿಕಾರವಲ್ಲ. ನಿಜವಾದ ಯಶಸ್ಸು ಎಂದರೆ ತನ್ನನ್ನು ತಾನು ಸಂತೋಷವಾಗಿಡುವುದು. ಈ ಕಗ್ಗದಿಂದ ನಾವು ತಿಳಿದುಕೊಳ್ಳುವ ಅಂಶಗಳು: ಪ್ರತಿಯೊಬ್ಬ ವ್ಯಕ್ತಿಯೂ ವಿಶಿಷ್ಟ. ಕರ್ಮಕ್ಕೆ ತಕ್ಕ ಫಲ ಸಿಗುತ್ತದೆ. ಪ್ರಕೃತಿಯ ಶಕ್ತಿ ಅಪಾರ. ನಾವು ಪ್ರಕೃತಿಯನ್ನು ಗೌರವಿಸಬೇಕು.